ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ರಾಜ್ಯ ಮೀನುಗಾರರ ಬೆನ್ನಿಗೆ ನಿಂತ ಸಚಿವ ಮಾಂಕಾಳು ವೈದ್ಯ. ಸೌಹಾರ್ದಯುತವಾಗಿ ಇದ್ದರೆ ಸರಿ, ಇಲ್ಲವಾದರೆ ಕರ್ನಾಟಕದ ಗಡಿದಾಟಲು ಬಿಡಲಾರೆವು: ಸಚಿವ ಮಾಂಕಾಳು ವೈದ್ಯ ಹೇಳಿಕೆ. ಗೋವಾ ಮಹಾರಾಷ್ಟ್ರ ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ನೀಡಿದ ಸಚಿವರು. ಕರ್ನಾಟಕ ರಾಜ್ಯ ಮೀನುಗಾರಿಕಾ ಇಲಾಖೆಯ ಸಚಿವನಾಗಿ ಹೇಳುತ್ತಿದ್ದೇನೆ, ನನ್ನ ಮೀನುಗಾರರಿಗೆ ಕಿಂಚಿತ್ತೂ ತೊಂದರೆಯಾದರೂ ನಾನು ಸಹಿಸಲಾರೆ. ಕರ್ನಾಟಕ ಮೀನುಗಾರರನ್ನು ಗೋವಾ ಮಹಾರಾಷ್ಟ್ರ ಸರ್ಕಾರ ಮತ್ತು ಅಲ್ಲಿಯ ಮೀನುಗಾರರು ಅಮಾನವೀಯವಾಗಿ ನಡೆಸಿಕೊಳ್ಳುತ್ತಿದ್ದಾರೆ. ನನ್ನ ಮೀನುಗಾರರನ್ನು ಥಳಿಸಲಾಗುತ್ತಿದೆ. ಇದನ್ನು ನಾನು ಸಹಿಸಲಾರೆ. ಸೌಹಾರ್ದಯುತವಾಗಿ ಇದ್ದರೆ ಸರಿ, ಇಲ್ಲವಾದಲ್ಲಿ ನಿಮ್ಮ ಮೀನುಗಾರರನ್ನು ಕರ್ನಾಟಕ ಗಡಿ ಪ್ರವೇಶ ಮಾಡಲು ಬಿಡಲಾರೆವು ಎಂದು ಉತ್ತರ ಕನ್ನಡ ಉಸ್ತುವಾರಿ ಸಚಿವರು, ಮೀನುಗಾರಿಕಾ ಇಲಾಖೆಯ ಸಚಿವರೂ ಆದ ಮಾಂಕಾಳು ವೈದ್ಯರು ಗೋವಾ ಮಹಾರಾಷ್ಟ್ರ ಸರ್ಕಾರಕ್ಕೆ ಹಾಗೂ ಅಲ್ಲಿನ ಮೀನುಗಾರರಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹೌದು ವೀಕ್ಷಕರೇ, ಸುಮಾರು ವರ್ಷಗಳಿಂದ ಗೋವಾ ಹಾಗೂ ಮಹಾರಾಷ್ಟ್ರದಲ್ಲಿ ನಮ್ಮ ರಾಜ್ಯದ ಮೀನುಗಾರರ ಮೇಲೆ ಹಲ್ಲೆಗಳು ನಡೆಯುತ್ತಿದ್ದು, ಇತ್ತೀಚೆಗೆ ಗೋವಾ ಹಾಗೂ ಮಹಾರಾಷ್ಟ್ರ ಸರ್ಕಾರ ಮೀನುಗಾರರನ್ನು ಬಂಧಿಸಿ ಲಕ್ಷಗಟ್ಟಲೆ ಹಣ ಸುಲಿಗೆ ಮಾಡುತ್ತಿದ್ದಾರೆ. ಕಳೆದ 4 ದಿನಗಳ ಹಿಂದೆ ನಮ್ಮ ರಾಜ್ಯದ ಮಲ್ಪೆಯ ಒಂದು ಬೋಟನ್ನು ಅಲ್ಲಿನ ಮೀನುಗಾರರು ವಶಪಡಿಸಿಕೊಂಡು ಹಲ್ಲೆ ನಡೆಸಿದ್ದು ಅಲ್ಲದೆ, ಅಲ್ಲಿನ ಸರ್ಕಾರ ಅವರ ಮೇಲೆ ಸುಳ್ಳು ಆರೋಪ ಸೃಷ್ಟಿಸಿ ಪ್ರಕರಣ ದಾಖಲು ಮಾಡಿತ್ತು. ಅಲ್ಲಿಯ ಸರ್ಕಾರ ಅವರನ್ನು ಅಮಾನವೀಯವಾಗಿ ಥಳಿಸುವುದು, ರಾಕ್ಷಸಿಯ ಪ್ರವೃತ್ತಿಯನ್ನು ನಡೆಸುವುದರ ಮೂಲಕ ಕರ್ನಾಟಕದ ಮೀನುಗಾರರಿಗೆ ಮಾನಸಿಕ ಹಿಂಸೆ, ದೌರ್ಜನ್ಯವನ್ನು ನಡೆಸುವುದು ಮಾಡುತ್ತಿದೆ. ಇದನ್ನು ಗಮನಿಸಿದ ಮೀನುಗಾರಿಕಾ ಸಚಿವ ಮಂಕಾಳು ವೈದ್ಯರು ಇನ್ನು ಮುಂದೆ ಕರ್ನಾಟಕಕ್ಕೆ ಗೋವಾ ಹಾಗೂ ಮಹಾರಾಷ್ಟ್ರ ರಾಜ್ಯ ಮೀನುಗಾರರು ನಿಯಮ ಮೀರಿ ಮೀನುಗಾರಿಕೆಗೆ ಬಂದಲ್ಲಿ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡುತ್ತಾ, ನಾನು ಕರ್ನಾಟಕ ಮೀನುಗಾರ ಸಚಿವನಾಗಿ ಹೇಳುತ್ತಿದ್ದೇನೆ, ನನ್ನ ರಾಜ್ಯದ ಮೀನುಗಾರರಿಗೆ ನೀವು ತೊಂದರೆ ಕೊಟ್ಟರೆ ನಾನು ಸಹಿಸಲಾರೆ. ಈ ಅಮಾನವೀಯ ವರ್ತನೆ ಕೊನೆಯಾಗಬೇಕು. ನೀವು ಸೌಹಾರ್ದಯುತವಾಗಿ ನಡೆದುಕೊಳ್ಳುವುದಾದರೆ ಮಾತ್ರ ಕರ್ನಾಟಕ ಗಡಿ ಪ್ರವೇಶ ಮಾಡಿ. ನನ್ನ ಮೀನುಗಾರರ ಮೇಲೆ ದೌರ್ಜನ್ಯ ಎಸಗಿದರೆ ನಾನು ನಿಮ್ಮ ರಾಜ್ಯದ ಮೀನುಗಾರರಿಗೆ ಕರ್ನಾಟಕದಲ್ಲಿ ಮೀನುಗಾರಿಕೆ ನಡೆಸಲು ಬಿಡಲಾರೆ. ನಿಮ್ಮನ್ನು ಕರ್ನಾಟಕ ಗಡಿದಾಟಲು ನಾನು ಅವಕಾಶವನ್ನೇ ನೀಡಲಾರೆ ಎಂದು ಎಚ್ಚರಿಕೆ ಗೋವಾ ಹಾಗೂ ಮಹಾರಾಷ್ಟ್ರ ಸರ್ಕಾರ ಮತ್ತು ಅಲ್ಲಿನ ಮೀನುಗಾರರಿಗೆ ನೀಡಿದ್ದಾರೆ.
ಹೆಚ್ಚು ಕಡಿಮೆ 5 ತಿಂಗಳಿಂದ ನೋಡ್ತಾ ಇದ್ದೀನಿ. ನಾನು ನಮ್ಮ ರಾಜ್ಯದ ಕರ್ನಾಟಕ ಸರ್ಕಾರದ ಫಿಶರೀಸ್ Minister ಆಗಿ ನನಗೆ ಮತ್ತೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಹಾರಾಷ್ಟ್ರದಲ್ಲಿ ಮತ್ತೆ ಗೋವಾದಲ್ಲಿ ನಮ್ಮ ಕರ್ನಾಟಕದಿಂದ ಏನು ಬೋಟ್ ಹೋಗ್ತದೆ, ಆ ಬೋಟ್ನವ್ರು ಏನೂ ತಪ್ಪು ಮಾಡದೇ ಇದ್ರು ಅವರನ್ನ ಹಿಡಿದು ಹೊಡೆದು ಅವರಿಗೆ ದಂಡ ಹಾಕಿ ಇಲ್ಲಿಂದ ಹೋಗಿ ಕೋರ್ಟಿಂದ ತಪ್ಪಿಸ್ಕೊಂಡು ಬರುವಂತ ವ್ಯವಸ್ಥೆ ಈಗ ಆಗ್ತಾ ಇದೆ. ಎಲ್ಲಿ ಬೇಕಾದ್ರೂ ನಾವು ಫಿಶಿಂಗ್ ಮಾಡುವ ಹಾಗೆ ವ್ಯವಸ್ಥೆ ಇದೆ. ದೇಶದ ಕಾನೂನು ಹೊರತುಪಡಿಸಿ ನಾವು ಮೀನುಗಾರಿಕೆ ಮಾಡ್ತಾ ಇಲ್ಲ ಕರ್ನಾಟಕದವರು. ದೇಶದ ಕಾನೂನಿಗೆ, ರಾಜ್ಯದ ಕಾನೂನಿಗೆ ಗೌರವ ಕೊಟ್ಟು ನಾವು ಮೀನುಗಾರಿಕೆ ಮಾಡ್ತಾ ಇದ್ದಾರೆ. ಇದನ್ನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ಮೇಲೆ ಮಹಾರಾಷ್ಟ್ರದಲ್ಲಾಗ್ಲಿ ಗೋವಾದಲ್ಲಾಗ್ಲಿ ನಮ್ಮ ಕರ್ನಾಟಕದ ಬೋಟ್ ಮೇಲೆ ಏನಾದ್ರೂ ಕೇಸ್ ಮಾಡೋದು ಅಥವಾ ಅವ್ರು ಹಿಡ್ಕೊಂಡು ಹೋಗೋದು ಅಥವಾ ಅವರು ಅಲ್ಲಿ ಬೋಟ್ನಲ್ಲಿ ಇದ್ದವರಿಗೆ ಹೊಡೆಯೋದು ಮಾಡಿದ್ರೆ ನಾವು ಇಲ್ಲಿ ಕಠಿಣ ಕ್ರಮ ತಗೊಳ್ಬೇಕಾಗ್ತದೆ. ನಮ್ಮ ರಾಜ್ಯದ ಗಡಿ ದಾಟ್ಲಿಕ್ಕೆ ನಾನು ಯಾವುದೇ ರಾಜ್ಯದ ಬೋಟನ್ನು ಬಿಡ್ಲಿಕ್ಕೆ ಕೊಡೋದಿಲ್ಲ. ಗೋವಾದವರು ಇರ್ಲಿ, ಮಹಾರಾಷ್ಟ್ರದವರು ಇರ್ಲಿ. ಒಂದು ಸೌಹಾರ್ದತೆಯಿಂದ ಏನಾದ್ರೂ ಎಲ್ಲರೂ ಮೀನುಗಾರಿಕೆ ಮಾಡ್ಬೇಕು ಅಂದೇಳಿ ಏನಾದ್ರೂ ತಿಳ್ಕೊಂಡು ಸುಧಾರಿಸ್ಕೊಂಡು ಏನು ಸರ್ಕಾರದ ಆದೇಶ ಇದೆ ಅದನ್ನ ಉಲ್ಲಂಘನೆ ಮಾಡದೆ ಮಾಡ್ತಾ ಇದ್ದೇವೆ. ಅದನ್ನ ಉಲ್ಲಂಘನೆ ಮಾಡಿ ಸರ್ಕಾರದ ಆದೇಶನೂ ಸಂಬಂಧ ಇಲ್ಲ ಅಥವಾ ನಮ್ಮ ರಾಜ್ಯದ ಬೋಟ್ ಮೇಲೆ ನೀವು ಏನು ಪದೇ ಪದೇ ದಾಳಿ ಮಾಡ್ತಾ ಇರೋದು ನೋಡಿ ನಮ್ಗೆ ಬೇಸರ ಆಗಿದೆ. ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಇನ್ಮೇಲೆ ಅಂತದೇನಾದ್ರೂ ಆದ್ರೆ, ಮಹಾರಾಷ್ಟ್ರದಲ್ಲಾಗ್ಲಿ ಗೋವಾದಲ್ಲಾಗ್ಲಿ ಅಂತದೇನಾದ್ರೂ ಆದ್ರೆ ನೀವು ನಮ್ಮ ರಾಜ್ಯಕ್ಕೆ ಬರ್ದೇ ಇದ್ರೆ ಸ್ವಾಗತ. ಬಂದ್ರೆ ನಾನು ಅವ್ರ ಮೇಲೆ, ಆ ಬೋಟಿನ ಮೇಲೆ ನಾವು ನೀವು ಹೇಗೆ ಮಾಡ್ತೀರೋ ಅದೇ ರೀತಿ ನಾನು ಕ್ರಮ ತಗೊಳ್ಬೇಕಾಗ್ತದೆ. ಮುಂದೆ ಆಗು ಹೋಗುಗಳಿಗೆಲ್ಲರೂ ಮಹಾರಾಷ್ಟ್ರದವರು ಮತ್ತೆ ಗೋವಾ ಮೀನುಗಾರಿಕೆ ಇಲಾಖೆ ಮತ್ತೆ ಅಲ್ಲಿಯ ಮೀನುಗಾರರೇ ಕಾರಣರಾಗಿರ್ತಾರೆ.
ಸಚಿವ ಮಾಂಕಾಳು ವೈದ್ಯರಿಗೆ ಮೀನುಗಾರರ ಮೇಲಿರುವ ಪ್ರೀತಿ ಹಾಗೂ ವಿಶ್ವಾಸಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ ಪ್ರಶಂಸೆಗಳು ಹಾಗೂ ಅವರ ಅಭಿಮಾನಿಗಳ ಸಂಖ್ಯೆ ಹೆಚ್ಚುತ್ತಲೇ ಹೋಗುತ್ತಿದೆ. ಒಟ್ಟಾರೆ ರಾಜ್ಯದಾದ್ಯಂತ ಸಚಿವ ಮಾಂಕಾಳು ವೈದ್ಯರಿಗೆ ಪ್ರಶಂಸೆಯ ಮಹಾಪುರವೇ ಹರಿದು ಬರುತ್ತಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. Karaavali Samaachaara news bureau.